ಅಶೋಕನ ಕಾಲದಲ್ಲಿ ಸೊ ಕನ್ನಡ ಭಾಷೆ ಇತ್ತು. ಹಂಗಾರೆ ಕನ್ನಡದ ಸಾಹಿತ್ಯ ಶುರುವಾಗಬೇಕಾಗಿದ್ದು, ಕನ್ನಡದ ಇತಿಹಾಸ ಶುರುವಾಗಬೇಕಾಗಿದ್ದು ಮುನ್ನೂರ ಎಪ್ಪತ್ತನೇ ಇಸ್ವಿಯಿಂದ, ಅದಕ್ಕಿಂತಲೂ ಹಿಂದೆ ಇತ್ತು ಅನ್ನುವಂಥ ಚರ್ಚೆ. ಇವಾಗ ಕನ್ನಡದ ಕುಲಪುರೋಹಿತ ಎನಿಸಿಕೊಂಡಂತಹ ಆಲೂರು ವೆಂಕಟರಾಯರು ದ್ರಾವಿಡ ಅನ್ನುವಂತಹ ಪದವನ್ನು ತೆಗೆದು ಕರ್ನಾಟಕ ಉತ್ಕಲವಂಗ ಅಂತ ಬರೆದು ಕಳಿಸ್ರಿ, ಆವಾಗ ಕನ್ನಡಿಗರು ಇದನ್ನು ಒಪ್ಕೊಂತೀವಿ ಅನ್ನುವಂಥ ಮಾತನ್ನ ಹೇಳಿ, ಈಗ ನಾವು ಪಂಚ ದ್ರಾವಿಡ ಭಾಷೆಗಳು ಅಂತ ಕರಿತೀವಿ. ರವೀಂದ್ರನಾಥ್ ಟ್ಯಾಗರ್ ಅವರು ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್ ತುಂಬಾ ಚೆನ್ನಾಗೈತೆ. ದ್ರಾವಿಡ ಉತ್ಕಲವಂಗ ಅಂತ ಬರೆದಿರುವಂಥದ್ದು ಪಂಚ ದ್ರಾವಿಡ ಭಾಷೆಗಳನ್ನ ಸೇರಿಸಿ ಬರ್ತೀನಿ ಅಂತಾರೆ ಅವರು. ದಾರಿ ಮಾಡಿಕೊಡಬಾರ್ದು ಅನ್ನುವಂತಹ ಕಾಮನ್ ಸೆನ್ಸ್ ನಮ್ಮ ದ್ರಾವಿಡ ಭಾಷೆಗಳು ಇರಬೇಕು. ನಮ್ಮ ಈ ದಕ್ಷಿಣ ಭಾರತದವರ ಸಮಸ್ಯೆನೇ ಇದು. ಆದ್ಮೇಲೆ ನಮಸ್ಕಾರ. ನಮ್ಮ ನಾಡು ನುಡಿ ಕನ್ನಡ ನಾಡು, ನಮ್ಮ ತಾಯಿನಾಡು, ಅಭಿಮಾನದ ಗೂಡು, ಚೆಲುವಿನ ಬೀಡು, ಕಲೆ, ಸಾಹಿತ್ಯ, ಸಂಗೀತ ಕ್ಷೇತ್ರಕ್ಕೆ ಇದರ ಕೊಡುಗೆ ಅಪಾರ. ಸೊ ಮೊನ್ನೆ ಹೀಗೆ ಯಾವುದೋ ಒಂದು ವಿಡಿಯೋ ನೋಡಿದೆ. ತಮಿಳುನಾಡಿನ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಒಂದು ಮಾತನ್ನು ಮಾತಾಡ್ತಾರೆ. ಅದು ತುಂಬ ಚರ್ಚೆಯ ಹಂತದಲ್ಲಿದೆ. ಯಾಕೆ ದೊಡ್ಡವರು ಅಂತ ಅನಿಸಿಕೊಂಡಂಥವ್ರಿಗೆ, ತಿಳುವಳಿಕೆ ಉಳ್ಳವರು ಅಂತ ಅನ್ಸ ಅಂತ ಅನಿಸಿಕೊಂಡಂಥವ್ರಿಗೆ ವಸ್ತುಸ್ಥಿತಿಗಳ ಬಗ್ಗೆ ಗೊತ್ತಾಗಲ್ಲ ಅನ್ನುವಂಥದ್ದು ಪ್ರಶ್ನೆ. ಈಗ ಏ ಮಾತಾಡಿದ್ರೆ ಹೋಯ್ತು ಮತ್ತು ಹೊಡೆದ್ರೆ ಹೋಯ್ತು ಅಂತಾರೆ ನಮ್ಮಲ್ಲಿ ಒಂದು ಗಾದೆ ಮಾತು. ಮಾತಾಡ್ಲಿಕ್ಕಿಂತ ಮುಂಚೆ ಭಾಳ ವಿಚಾರ ಮಾಡಿ ಮಾತಾಡಬೇಕು, ಏನು ಮಾತಾಡ್ತಾ ಇದೀವಿ ನಾವು ಅನ್ನುವಂಥದ್ದು. That is a sense of humour ಅಂತ ಕರೀತಾರೆ ಅದನ್ನು. ಸೊ ನಾವು ಯಾರಿಗೆ ಮಾತಾಡ್ತಾ ಇದ್ದೀವಿ, ಏನು ಮಾತಾಡ್ತಾ ಇದ್ದೀವಿ ಅನ್ನುವಂಥದ್ದು, ಭಾಷೆ ಬಗ್ಗೆ ಆಗಲಿ, ಧರ್ಮಗಳ ಬಗ್ಗೆ ಆಗಲಿ, ರಾಜ್ಯಗಳ ಬಗ್ಗೆ ಆಗಲಿ, ದೇಶಗಳ ಬಗ್ಗೆ ಆಗಲಿ ಮಾತಾಡಬೇಕಾದಾಗ ಸಂಬ ತುಂಬ ಜಾಗ್ರತೆಯಿಂದ ಮಾತಾಡಬೇಕು ನಾವು. ಮೊನ್ನೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದ್ದು ಅಂತ ಹೇಳ್ತಾರೆ ಅವರು. ಸೊ ಇದು ಎಷ್ಟು ಮಟ್ಟಿಗೆ ಸತ್ಯ ಅನ್ನುವಂತಹ ಚರ್ಚೆ ಈಗ ಜೋರಾಗೇ ಇದೆ. ಆ ಚರ್ಚೆ ನೀವು ಎಲ್ಲ ನೋಡ್ತಾನೆ ಹೋಗ್ತಿದ್ದೀರಿ. ಸೊ ಇದರಲ್ಲಿ ನನ್ನ ಒಂದು ವೈಯಕ್ತಿಕವಾಗಿರುವಂತಹ ಅಭಿಪ್ರಾಯ, ಸೊ ಕನ್ನಡ ಸಾಹಿತ್ಯವನ್ನು ಒಂದು ಸಾರಿ ಸ್ವಲ್ಪ ಹಿಂದಕ್ಕೆ ನಾವು ತಿರುಗಿ ನೋಡಿದಾಗ ಕ್ರಿಸ್ತಪೂರ್ವ ಕಾಲಕ್ಕೆ ಹೋಗಬೇಕಾಗ್ತದೆ. ಕ್ರಿಸ್ತಪೂರ್ವ ಅಶೋಕನನ್ನ ಶಾಸನಗಳ ಪಿತಾಮಹ ಅಂತ ಕರೀತಾರೆ. ಅಶೋಕ ಅಶೋಕನ ಶಾಸನಗಳ ಪಿತಾಮಹ ಅಂತ ಕರೀತಾರೆ. ಅಶೋಕನ ಕಾಲದಲ್ಲಿ ಸೊ ಕನ್ನಡ ಭಾಷೆ ಇತ್ತು ಅನ್ನುವಂಥದ್ದಕ್ಕೆ ಸಾಕಷ್ಟು ರೀತಿಯಾಗಿರುವಂತಹ ಚರ್ಚೆಗಳು ನಮ್ಮಲ್ಲಿ ಜೋರಾಗದ. ಅದರಲ್ಲಿ ಇಸಿಲ ಅನ್ನುವಂಥ ಒಂದು ಪದ ಬರುತ್ತೆ. ಇಸಿಲ ಹಂಗಂದ್ರೆ ಏನು? ಕೋಟೆಗಳಿಂದ ಆವೃತವಾದ ನಾಡು ಅಂತ ಕನ್ನಡದ ಮೊದಲನೆಯ ಪದ ಅದು, ನೆನಪಿಟ್ಕೊಳ್ಳಿ. ಸೊ ಅದು ಚರ್ಚೆ ಜೋರಾಯಿತು. ಸೊ ಯಾವುದೇ ರೀತಿಯ ಪುರಾವೆಗಳನ್ನು ಮತ್ತೊಂದನ್ನು ಮತ್ತೊಂದ ಕೊಡೋಕ್ಕಾಗಲಿಲ್ಲ, ಹಾಗೆ ಹೀಗೆ ಅನ್ನುವಂಥ ಚರ್ಚೆ ಆಗಿ ನಾವು ನಾಲ್ಕುನೂರ ಐವತ್ತರವರೆಗೂ ವೇಟ್ ಮಾಡಬೇಕಾಯಿತು. ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರ ಹಲ್ಮಿಡಿ ಶಾಸನ ಅನ್ನುವಂಥದ್ದು ಕನ್ನಡದ ಮೊದಲ ಉಪಲಬ್ಧ ಶಾಸನ ಅಂತ ನಾವು ಅಧಿಕೃತವಾಗಿ ಘೋಷಣೆ ಮಾಡ್ಕೊಂಡ್ವಿ. ಎಂ ಎಚ್ ಕೃಷ್ಣ ಅನ್ನುವಂಥವ್ರು ಇದರ ಬಗ್ಗೆ ಬಹಳ ಸಂಶೋಧನೆ ಮಾಡಿ ಸೊ ಮಾಹಿತಿಯನ್ನು ಹೊರಹಾಕ್ತಾರೆ. ಅಲ್ಲಿ ಕನ್ನಡದ ಸಾಲುಗಳು ಸಿಗ್ತದೆ, ಕನ್ನಡದ ಕೆಲವೊಂದು ಪದಗಳು ಸಿಗ್ತದೆ, ಕೆಲವೊಂದು ನಗರಗಳ ಮಾಹಿತಿ ಸಿಗ್ತದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಸಿಗ್ತದೆ ಅನ್ನುವಂಥದ್ದು. ಸೊ ಇತ್ತೀಚೆಗೆ ಮತ್ತೊಂದು ಟ್ರೆಂಡಿಂಗ್ ಅಂತಹ ವಿಡಿಯೋ ನಿಮ್ಮ ಗಮನಕ್ಕಿರಲಿ. ಕ್ರಿಸ್ತ ಶಕ ಮುನ್ನೂರ ಎಪ್ಪತ್ತರಿಂದ ನಾಲ್ಕುನೂರ ಐವತ್ತರ ಕಾಲಘಟ್ಟದಲ್ಲಿ ಒಂದು ಶಾಸನ ಸಿಗ್ತದೆ. ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಅನ್ನುವಂತಹ ಸ್ಥಳದಲ್ಲಿ ಒಂದು ಶಾಸನ ಸಿಗ್ತದೆ. ಅದುವೇ ತಾಳಗುಂದ ಶಾಸನ ಅಂಥೇಳಿ. ಈ ತಾಳಗುಂದ ಶಾಸನ ಸಂಸ್ಕೃತ ಶಾಸನ ಅಂತ ಡಿಸ್ಕಷನ್ ಸ್ಟಾರ್ಟ್ ಆಗ್ತಿದೆ, ಕನ್ನಡದ ಶಾಸನ ಅಂತ ಚರ್ಚೆ ಸ್ಟಾರ್ಟ್ ಆಗ್ತಿದೆ. ಸಂಸ್ಕೃತ ಶಾಸನವಾಗಿದ್ದರೂ ಕೂಡ ಅಲ್ಲಿ ಕನ್ನಡದ ಪದಗಳು ಬಳಕೆಯಲ್ಲಿದೆ ಅನ್ನುವಂಥ ಮಾತು ತುಂಬ ಜೋರಾದ ಚರ್ಚೆ ಇದೆ. ಹಂಗಾರೆ ಕನ್ನಡದ ಸಾಹಿತ್ಯ ಶುರುವಾಗಬೇಕಾಗಿದ್ದು, ಕನ್ನಡದ ಇತಿಹಾಸ ಶುರುಬೇಕಾಗಿದ್ದು ಮುನ್ನೂರ ಎಪ್ಪತ್ತನೇ ಇಸ್ವಿಯಿಂದ, ಅದಕ್ಕಿಂತಲೂ ಹಿಂದೆ ಇತ್ತು ಅನ್ನುವಂಥ ಚರ್ಚೆ ಇವಾಗ. ಹಂಗಾರೆ ಮುನ್ನೂರ ಎಪ್ಪತ್ತರ ಕಾಲಘಟ್ಟವನ್ನು ನಾನು ತೆಗೆದುಕೊಂಡೆ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸ ನಮ್ಮ ಭಾಷೆಗಿದೆ. ಸೊ ಈ ಉಲ್ಲೇಖಗಳನ್ನು ತಾವು ಗಮನಿಸಬಹುದು. ಸುಮ್ಮನೆ ಮಾತಿನ ಬರದಲ್ಲಿ ನಾವು ಏನೇನೋ ಮಾತಾಡ್ತೀವಿ, ಅಸಾಧ್ಯ ಅಸಾಧ್ಯ. ಸೊ ಏನೋ ತಿಳಿದವರು, ಬುದ್ಧಿಜೀವಿಗಳು ಈ ರೀತಿ ಮಾತಾಡಬಾರ್ದು, ತಪ್ಪಾಗ್ತದೆ. ಆಮೇಲೆ ಕನ್ನಡದ ಬಗ್ಗೆ ಯಾರಾದರೂ ಏನಾದರೂ ತಮ್ಮ ಅಭಿಪ್ರಾಯವನ್ನು ತಿಳಿಸಿದಾಗ ಅದು ಹೇಗಿರ್ಬೇಕಪ್ಪ ಅಂತೇಳಿ ಅಂದರೆ, ಸೊ ಒಳ್ಳೆ ರೀತಿಲಿ ಇರಬೇಕು ಅಂದಾಗ ನಾವು ಸಹಿಸ್ಕೊಂತೀವಿ. ಸೊ ಅದೇನಾದರೂ ಸ್ವಲ್ಪ ಉಲ್ಟಾ ಪಲ್ಟಾ ಆಯಿತು ಅಂತ ಹೇಳಿದ್ರೆ ಕನ್ನಡಿಗರನ್ನ ಕೆಣಕಿದ್ರೆ ಮಾತ್ರ ಅದೇನೋ ಅಂತಾರಲ್ಲ, ನೀವು ಹಾವಿನ ಬಾಯಿ ಕೈ ಇಟ್ಟಂಗೆ ಹೆಜ್ಜೆನ ಕಲ್ಲು ಹೋಗದಂಗೆ ತಿರುಗಿಸಿ ತಿರುಗಿಸಿ ಕೊಡ್ತಾ ಇರ್ತೀವಿ ಅನ್ನುವಂಥದ್ದು. ಸೊ ಮಾತನಾಡಬೇಕಾದಾಗ ಉತ್ಸಾಹ ಬರ್ತದೆ, ಉಲ್ಲಾಸ ಬರ್ತದೆ. ಎಂದೆಂತಹ ಕನ್ನಡ ಇಲ್ಲ ಸ್ವಾಮಿ. ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಒಂದು ಮಾತು ಬರುತ್ತೆ. ಏನು ಮಾತು ಬರುತ್ತೆ? ಸಾಸಿ ಮರಳಯ್ಯ ಅವರು ಬರೀತಾರೆ. ರವೀಂದ್ರನಾಥ್ ಟಾಗೋರ್ ಅವರು ರಾಷ್ಟ್ರಗೀತೆಯನ್ನು ಬರೆದಾಗ ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯವಿಧಾತ ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ಅಂತ. ಸೊ ರವೀಂದ್ರನಾಥ್ ಟಾಗೂರ್ ಅವರು ರಾಷ್ಟ್ರಗೀತೆಯನ್ನು ಬರೆದಾಗ ಸೊ ಕನ್ನಡದ ಕುಲಪುರೋಹಿತ ಎನಿಸಿಕೊಂಡಂತಹ ಆಲೂರು ವೆಂಕಟರಾಯರು ದ್ರಾವಿಡ ಅನ್ನುವಂತಹ ಪದವನ್ನು ತೆಗೆದು ಕರ್ನಾಟಕ ಉತ್ಕಲವಂಗ ಅಂತ ಬರೆದು ಕಳಿಸ್ರಿ, ಆವಾಗ ಕನ್ನಡಿಗರು ಇದನ್ನು ಒಪ್ಕೊಂತೀವಿ ಅನ್ನುವಂಥ ಮಾತನ್ನು ಹೇಳಿ ದ್ರಾವಿಡ ಅಂತ ಹೇಳಿದ್ರೆ ತಮಿಳು ಆಗಿಬಿಡ್ತದೆ ಅನ್ನುವಂಥ ಮಾತನ್ನು ಹೇಳಿ ಚರ್ಚೆ ಮಾಡಿದ್ರು. ಕರ್ನಾಟಕ ಅನ್ನುವಂಥದ್ದು ಬರಲಿ ಅನ್ನುವಂಥದ್ದು. ಎಲ್ಲಿದ್ದೀರ ನೀವು? ಇತಿಹಾಸವನ್ನು ಸರಿಯಾಗಿ ತಿಳ್ಕೊಳ್ಳಿ ಅನ್ನುವಂಥದ್ದು, ಸರಿಯಾಗಿ ತಿಳ್ಕೊಂಡು ಮಾತಾಡಿ. ಸೊ ಕನ್ನಡಿಗರಿಗೆ ಕನ್ನಡ ಅಂದ್ರೆ ಮೊದಲನೇ ಪ್ರೀತಿ, ಎರಡನೇ ಪ್ರೀತಿ ಅಂದ್ರೂ ಅದೇ. ಇಲ್ಲಿ ಸವತಿ ಮತ್ಸರಕ್ಕೆ ಎಡೆ ಇಲ್ಲ. ಕನ್ನಡದ ಕಟ್ಟಾಳು ಅನಿಸ್ಕೊಂಡಂಥ ಹಾಮಾನಾಯಕರು ಈ ಮಾತು ಹೇಳ್ತಾರೆ, ಕನ್ನಡದ ಕಟ್ಟಾಳು ಅಂತಂದು ಹೇಳಿ. ಸೊ ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಕೀಲವಾಗಿ ಹೋದಂತೆ, ಕೀಲ ಅಂದ್ರೆ ನಷ್ಟ. ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಕೀಲವಾಗಿ ಹೋದಂತೆ ಸಂಸ್ಕೃತವು ಬೇರೆ ದೇಶಗಳಲ್ಲಿ ಭಾರತದಲ್ಲಿ ಸಂಸ್ಕೃತವು ನಷ್ಟವಾಗಿ ಹೋದರೆ ಬೇರೆ ದೇಶದಲ್ಲಿ ಬದುಕ್ತದೆ, ಆದರೆ ಕನ್ನಡ ಅನ್ನುವಂಥದ್ದು ಬದುಕಲ್ಲ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿಕೊಟ್ಟಿದ್ದಾರೆ ನಮ್ಮ ಹಾಮಾನ್ ನಾಯಕರವರು. ಇದು ಎ ಆರ್ ಕೃಷ್ಣಶಾಸ್ತ್ರಿ ಅವರು ಮಾತಾಡಿರುವಂತಹ ಮಾತಂತೆ. ಹೈದರಾಬಾದ್ನ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಎ ಆರ್ ಕೃಷ್ಣಶಾಸ್ತ್ರಿಗಳು ಮಾತಾಡಿರುವಂಥ ಮಾತು. ಅಂತಹ ಕನ್ನಡವನ್ನು ನಾವು ಇವತ್ತು ಉಳಿಸ್ಕೊಂಡಿದ್ದೀವಿ, ಬೆಳೆಸ್ಕೊಂಡಿದ್ದೀವಿ, ನಮ್ಮ ತಾಯಿನಾಡಿನಲ್ಲಿ ಗುರುತಿಸ್ಕೊಂಡಿದ್ದೀವಿ. ನಮ್ಮ ತಾಯಿನಾಡಿನ ಬಗ್ಗೆ ಈ ರೀತಿಯ ಅವಹೇಳನಕಾರಿ ಮಾತನ್ನ ಮಾತನಾಡಿದ್ರೆ ನಾವು ಸಹಿಸಿಕೊಳ್ಳಲ್ಲ. ಸೊ ಇದ್ದಿದ್ದೇ ನಮ್ಮ ಒಂದು ಮನೆಗಳಲ್ಲಿ, ನಮ್ಮ ಊರುಗಳಲ್ಲಿ ನಮ್ಮ ನಮ್ಮ ವೈಯಕ್ತಿಕವಾಗಿರುವಂತಹ ಸಮಸ್ಯೆಗಳು ಇದ್ದಿದ್ದೇ. ಆದರೆ ಬೇರೆಯವ್ರ ಕಡೆಯಿಂದ ಏನಾದರೂ ತೊಂದರೆ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋ ಮಾತೇ ಇಲ್ಲ ಅನ್ನುವಂಥದ್ದು. ಮೊನ್ನೆ ಒಂದು ಟಿ ವಿ ಚಾನಲ್ ನೋಡ್ತಾ ಇದ್ದೆ, ಇಂಗ್ಲೀಷ್ ಟಿ ವಿ ಚಾನಲ್ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, ನಾಲ್ಕುನೂರ ಐವತ್ತರ ಹಲ್ಮಿಡಿ ಶಾಸನದಿಂದನೂ ಕೂಡ ಕನ್ನಡ ಸಾಹಿತ್ಯ ಇತಿಹಾಸ ಇದೆ ಅಂತ. ಹೌದು, ನಾಲ್ಕುನೂರ ಐವತ್ತರ ಹಲ್ಮಿಡಿ ಶಾಸನ, ಅದಕ್ಕಿಂತ ಹಿಂದೆ ಮುನ್ನೂರ ಎಪ್ಪತ್ತಕ್ಕೆ ಹೋದರೆ ತಾಳಗುಂದ ಶಾಸನ ಸಿಗ್ತದೆ. ಅಲ್ಲಿಂದ ನಮ್ಮ ಸಾಹಿತ್ಯದ ಕುರಿತು ಸಿಗ್ತಾ ಬರ್ತದೆ. ನೀವು ಎರಡು ಸಾವಿರಕ್ಕೂ ಹೆಚ್ಚು ಇತಿಹಾಸ ಇರುವಂತಹ ಭಾಷೆ. ಎರಡು ಸಾವಿರದ ಎಂಟು ಅಕ್ಟೋಬರ್ ಮೂವತ್ತೊಂದಕ್ಕೆ ನಮಗೆ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿದೆ ಕೇಂದ್ರ ಸರ್ಕಾರ. ಶಾಸ್ತ್ರೀಯ ಸ್ಥಾನವನ್ನು ನಮ್ಮ ಭಾಷೆ ಕೊಟ್ಟಿದೆ. ಶಾಸ್ತ್ರೀಯ ಸ್ಥಾನವನ್ನು ಪಡೆದುಕೊಂಡದಲ್ಲದೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಕೂಡ ನಮ್ಮ ಕನ್ನಡ ಭಾಷೆಗೆ ಬಂದಿದೆ. ಇದನ್ನೆಲ್ಲ ತಲೆಯಲ್ಲಿಟ್ಟುಕೊಂಡು ಕಮಲ್ ಹಾಸನ್ ಅವ್ರು ಮಾತಾಡಬೇಕು. ಸುಮ್ಮನೆ ಮನಸ್ಸಿಗೆ ಬಂದಂಗೆ ಏನಾರ ಮಾತಾಡ್ಬಿಟ್ರೆ, ಅವ್ರು ಮಾತಾಡಿದ ತಕ್ಷಣ ಚಪ್ಪಾಳೆ ಹೊಡೆದು ಕೇಕಿ ಹೊಡೆಯೋಕೆ ನಾವೇನು ಅವ್ರ ಅಭಿಮಾನಿಗಳಂತಲ್ಲ, ಕನ್ನಡದ ಅಭಿಮಾನಿಗಳು, ತಾಯಿ ಭುವನೇಶ್ವರ ಮಕ್ಕಳು ನಾವು. ಒಂದು ಮಾತು ಬರುತ್ತೆ ಕನ್ನಡದಲ್ಲಿ, ಕನ್ನಡಿಗರನ್ನು ಕೆಣಕಬೇಡಿ, ಕೆಣಕ ಮೇಲೆ ಠೆಣಕಬೇಡಿ ಅನ್ನುವಂಥ ಮಾತು ಬರುತ್ತೆ. ಜಾಗ್ರತೆಯಿಂದ ಇರಬೇಕನ್ನುವಂಥದ್ದು. ಸಾಕಷ್ಟು ಜನ ವಿದ್ವಾಂಸರಿದ್ದಾರೆ ನಮ್ಮಲ್ಲೇ, ಸಾಕಷ್ಟು ಜನ ವಿದ್ವಾಂಸರು. ಸೊ ಕನ್ನಡ ನಾಡು ನಮ್ಮ ತಾಯಿ ನಾಡು. ಸೊ ಈ ನಾಡಿನ ಬಗ್ಗೆ ಯಾರಾದರೂ ಏನಾದರೂ ಮಾತಾಡಿದ್ರೆ ನಾವು ಸಹಿಸ್ಕೊಳ್ಳಲ್ಲ. ಸೊ ರಾಜ್ ಮನ್ನಾರ್ ಸಮಿತಿ ಅಂತ ಬಂದು ಬರುತ್ತೆ ಕನ್ನಡದಲ್ಲಿ. ರಾಜ್ ಮನ್ನಾರ್ ಸಮಿತಿ ಅವರು ತ್ರಿಭಾಷಾ ಸೂತ್ರವನ್ನು ಅಳವಡಿಸಿದ್ದಾರೆ. ಸೊ ಪ್ರತಿಯೊಂದು ಸೂಚನೆಗಳು, ಪ್ರತಿಯೊಂದು ಸೂಚನೆಗಳು, ಪ್ರತಿಯೊಂದು ಕಾಗದ ಪತ್ರಗಳು, ಪ್ರತಿಯೊಂದು ವಿಚಾರಗಳು ಮೂರು ಭಾಷೆಯಲ್ಲಿರಬೇಕು ಅನ್ನುವಂಥ ಮಾತನ್ನು ಆ ಸಮಿತಿ ತಿಳಿಸಿದೆ. ಏನು ಮೂರು ಭಾಷೆ? ಅಲ್ಲಿಯ ಪ್ರಾದೇಶಿಕ ಭಾಷೆ ಒಂದು, ರಾಷ್ಟ್ರೀಯ ಭಾಷೆ ಒಂದು, ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅಂತಂದೇಳಿ. ಪ್ರಾದೇಶಿಕ ಭಾಷೆ ಅನ್ನುವಂಥದ್ದು ಕನ್ನಡ, ರಾಷ್ಟ್ರೀಯ ಭಾಷೆ ಅನ್ನುವಂಥದ್ದು ಹಿಂದಿ, ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅನ್ನುವಂಥದ್ದು ಇಂಗ್ಲೀಷ್. ಇದನ್ನು ಯೂನಿವರ್ಸಲ್ ಆಗಿ ಎಲ್ಲರೂ ಕೂಡ ಒಪ್ಪಿಕೊಳ್ಳುವಂಥ ಸನ್ನಿವೇಶ. ಆದರೆ ಈ ತಮಿಳ್ನಾಡಿನವ್ರನ್ನ ಒಂದು ದೊಡ್ಡ ದುರಂತ ಏನಪ್ಪ ಅಂದರೆ, ಸೊ ಅವರ ಹಿಂದಿನ ರಾಷ್ಟ್ರ ಭಾಷೆನ ಒಪ್ಕೊಳ್ಳಲ್ಲ. ಅವತ್ತಿಂದನೂ ಅವ್ರದ್ದು ಖ್ಯಾತಿ ತೆಗಿತಾನೇ ಇದ್ದಾರೆ ಅವರು. ಏನು ಖ್ಯಾತಿ ಅವ್ರದ್ದು? ನಮ್ಮದು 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 ಅಂತ. ಪ್ರತಿಯೊಬ್ಬರಿಗೂ ಅವರವರ ಭಾಷೆ ಮೇಲೆ ಅಭಿಮಾನ ಇರಲಿ, ಆದರೆ ದುರಭಿಮಾನ ಇರಬಾರ್ದು. ಸೊ ಅದಕ್ಕೆ ಕುವೆಂಪು ಅವರು ಒಂದು ಒಂದು ಗೀತೆ ಬರೀತಾರೆ. ಏನು ಬರೀತಾರೆ ಹೇಳಿ ನೋಡೋಣ. ಜ ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಅಂತ. ನಾವು ಮೊದಲು ಭಾರತ ತಾಯಿಗೆ ಜೈ ಅಂತೀವಿ, ತದನಂತರದಲ್ಲಿ ಕರ್ನಾಟಕ ತಾಯಿ ಭುವನೇಶ್ವರಿಗೆ ಜೈ ಅಂತೀವಿ ಅನ್ನುವಂಥದ್ದು. ಭಾರತಾಂಬೆಯ ಮಕ್ಕಳಾಗಿ, ಕನ್ನಡ ತಾಯಿಯ ಮಕ್ಕಳಾಗಿ ನಾವು ಜೀವನ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಒಂದು ಅನ್ನುವಂಥ ಮನೋಭಾವನೆ ಬರಬೇಕು.
ನಮ್ಮಲ್ಲಿ ಹುಟ್ಟುವ ಕಾವೇರಿ ನೀರನ್ನು ಏನಾದರೂ ತಮಿಳ್ನಾಡಿಗೆ ಬಿಡದೇ ಇದ್ರೆ ನೀರಿಲ್ಲದೇ ಸಾಯ್ತೀರಿ ನೀವು. ನಮ್ಮ ನೀರನ್ನು ಕುಡಿದು ನಮಗೆ ಮಾತನಾಡುವಂಥ ಸನ್ನಿವೇಶ. ಅದಾದ ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ಲಿ ಬರುತ್ತಲ್ಲ, ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎದುರು ಮಾತಾಡಿದ್ರೆ ಸೊಕ್ಕೆಲ್ಲ ನಿನಗೆ ಅನ್ನುವಂಥದ್ದು ಹಂಗಾಯ್ತು ಇವಾಗ ಈ ಅಪ್ಪನ ಪರಿಸ್ಥಿತಿ ಅಂತ. ಸೊ
ಸರ್, ಈಗ ಕನ್ನಡ ಭಾಷೆ ದ್ರಾವಿಡ ಭಾಷೆಗಳ ಗುಂಪಲ್ಲಿಲ್ವಾ?
ಇದೆ ಸರ್, ಇದೆ. ಕನ್ನಡ ಭಾಷೆ ದ್ರಾವಿಡ ಭಾಷೆ ಗುಂಪಲ್ಲಿ ಇದೆ. ಸೊ ಆದರೆ ಕನ್ನಡ ಭಾ ದ್ರಾವಿಡ ಭಾಷೆ ಇದೆಯಲ್ಲ, ಆ ಭಾಷೆಯಿಂದಾನೇ ಸಾಕಷ್ಟು ಭಾಷೆಗಳು ಉತ್ಪತ್ತಿ ಆಕ್ಯಂತ ಬಂದವು. ಎಲ್ಲದಕ್ಕೂ ಸಮಾನವಾದ ಭಾಷೆ ಕೊಡಬೇಕು. ಈಗ ನೀವು ಭಾರತ ಸಂವಿಧಾನ ರಚನೆ ಮಾಡಬೇಕಾದಾಗ, ರಾಜ್ಯಗಳ ವಿಂಗಡಣೆ ಮಾಡಬೇಕಾದಾಗ ಫಸ್ಟ್ ಭಾಷೆ ಆಧಾರಿತ ರಚನೆ ಆಗಿದ್ದೇ ಆಂಧ್ರ ಪ್ರದೇಶ. ಸೊ ಇವೆಲ್ಲವೂ ದ್ರಾವಿಡ ಭಾಷೆಗಳೇ. ಈಗ ನಾವು ಪಂಚ ದ್ರಾವಿಡ ಭಾಷೆಗಳು ಅಂತ ಕರಿತೇವೆ. ರವೀಂದ್ರನಾಥ್ ಟ್ಯಾಗರ್ ಅವರು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ತುಂಬ ಚೆನ್ನಾಗೈತೆ. ದ್ರಾವಿಡ ಉತ್ಕಲವಂಗ ಅಂತ ಬರೆದಿರುವಂಥದ್ದು ಪಂಚ ದ್ರಾವಿಡ ಭಾಷೆಗಳನ್ನು ಸೇರಿಸಿ ಬರ್ತೀನಿ ಅಂತಾರೆ ಅವರು. ಪಂಚ ದ್ರಾವಿಡ ಭಾಷೆ ಅಂದರೆ ಅವು ತೆಲುಗು, ಕನ್ನಡ, ತಮಿಳು, ತುಳು, ಮಲಯಾಳಂ ಅಂತ. ಇವೆಲ್ಲವೂ ಸ್ವತಂತ್ರ ಅಸ್ತಿತ್ವವಾಗಿ ಅಸ್ತಿತ್ವವನ್ನು ಕಂಡುಕೊಂಡಂಥ ಭಾಷೆ. ಎಲ್ಲವೂ ಸೋದರತ್ವದ ಭಾಷೆ ಇವು ಅಂತ. ಯಾವ ಭಾಷೆಯಿಂದ ಯಾವ ಭಾಷೆಯನ್ನು ಹುಟ್ಟಿಲ್ಲ, ಎಲ್ಲವೂ ಸಮಾನವಾದ ಭಾಷೆ, ಎಲ್ಲದಕ್ಕೂ ಸಮಾನ ಅಸ್ತಿತ್ವ ಇದೆ ಅಂತ.
ಈಗಿರ್ಬೇಕಾದ್ರೆ ದ್ರಾವಿಡ ಭಾಷೆಗಳಲ್ಲಿ ದ್ರಾವಿಡ ಭಾಷೆಗಳ ಮೇಲೆ ಹಿಂದಿ ಏರಿಕೆ ನಡೀತಾ ಇದೆ ಅನ್ನೋದು ಒಂದು ಕೂಗಿದೆಯಲ್ಲ, ಅದರಲ್ಲಿ ದ್ರಾವಿಡ ಭಾಷೆಗಳ ಮಧ್ಯೆನೇ ಈ ತರ ಭೇದ ಹುಟ್ಟತಕ್ಕಂಥ ಮಾತುಗಳು ಆಡೋದ್ರಿಂದ ಏನು ಇದಕ್ಕೆ?
ಹೌದು, ಏನು ಪ್ರಯೋಜನ ಇಲ್ಲ ಸರ್. ಇವಾಗ ಅವ್ರು ಬಂದು ಆಕ್ರಮಿಸುತ್ತಾರೆ ಅಷ್ಟೇ. ಈಗ ಇಬ್ಬರು ಜಗಳ ಮೂರನೇದವನಿಗೆ ಲಾಭ. ನಾವು ನಾವೇ ಜಗಳ ಮಾಡಕತ್ತೆ ಅಂತ ಹೇಳಿದ್ರೆ ಆಟೋಮೆಟಿಕ್ಲಿ ಅವ್ರು ಬಂದೇ ಬರ್ತಾರೆ. ಈಗ ಮೊದಲೆಲ್ಲ ನೋಡಿ ನೀವು, ಕರ್ನಾಟಕ ರಿಜಿಸ್ಟ್ರೇಷನ್ ಇತ್ತು, ಕೇರಳ ಅಂತ ಇತ್ತು, ಆಂಧ್ರ ಪ್ರದೇಶ ಇತ್ತು. ಈಗ ಬಿ ಎಚ್ ಅನ್ನುವಂಥ ಪಾಸಿಂಗ್ ಕೊಡ್ತಾ ಇದೆ, ನಿಮಗೆ ಗೊತ್ತಿದೆ. ಈಗ ಆಟೋಮೆಟಿಕ್ಲಿ ಸರ್ ದಾರಿ ಇದೆ ಅಂತ ಹೇಳಿದ್ರೆ ಯಾವನ್ ಬೇಕಾದ್ರೂ ಬರೋನೆ. ದಾರಿ ಮಾಡಿಕೊಡಬಾರ್ದು ಅನ್ನುವಂತಹ ಕಾಮನ್ ಸೆನ್ಸು ನಮ್ಮ ದ್ರಾವಿಡ ಭಾಷೆಗಳು ಇರಬೇಕು. ನಮ್ಮ ಈಗ ದಕ್ಷಿಣ ಭಾರತದವರ ಸಮಸ್ಯೆನೇ ಇದು. ನಾವು ನಾವೇ ತಾಳೆಲ್ಲ ತಂದಿಲ್ಲ. ಫಸ್ಟ್ ನಾವು ನಾವೆಲ್ಲರೂ ಸರಿಯಾಗ್ಬೇಕು ಸರ್. ನಾವೆಲ್ಲರೂ ಸರಿಯಾದಾಗ್ಲೇ, ನಮ್ಮ ಮನೆ ಸರಿಯಾದಾಗ್ಲೇ ಮತ್ತೊಬ್ಬರನ್ನ ಬರ್ಲಿರ್ತಾರೆ ನಾವು ನೋಡ್ಕೋಬೋದು. ಮತ್ತೊಬ್ಬರಿಗೆ ಬರೋಕೆ ಅವಕಾಶ ಕೊಟ್ಟರೆ ಆಟೋಮೆಟಿಕ್ಲಿ ಬರ್ತಾರೆ ಸರ್.
ಈಗ ಹಿಂದಿ ಭಾಷೆ ಏರಿಕೆಯಿಂದ ಹೆಚ್ಚು ಕಮ್ಮಿ ಒಂದು ಆರ್ನೂರು ಏಳ್ನೂರು ಭಾಷೆ ನಶಿಸಿ ಹೋಗಿದೆ ಅನ್ನೋದು ತಜ್ಞರು ಹೇಳ್ತಾವ್ರೆ.
ಸತ್ಯ, ವಾಸ್ತವ.
ಈಗ ಹಿಂಗ್ ನಾವು ದ್ರಾವಿಡ ಭಾಷೆಯವರೇ ನಾನ್ ಮೇಲೂ ನೀನ್ ಕೀಳು ಅಂತ ಹೋದಾಗ ಇದು ಹಿಂದಿ ಏರಿಕೆ ಇಲ್ಲೂ ಆಗುತ್ತೆ.
ಆಟೋಮೆಟಿಕ್ಲಿ ಆಗುತ್ತೆ ಸರ್ ಅದು. ಅದು ಅದನ್ನು ಒಂದು ಚೆನ್ನಾಗಿ ಹೇಳ್ಬೇಕು ಅಂದರೆ ಅಂಡರ್ಸ್ಟುಡ್, ಅದು ಅಂಡರ್ಸ್ಟುಡ್. ಈಗ ಏನೋ ಒಂದು ಘಟನೆ ನಡೀತಿರುತ್ತೆ, ಯಾರೊಬ್ಬ ಪರವಾಗಿ ಮಾತಾಡಿದ್ರೆ ಇನ್ನೊಬ್ಬ ವಿರೋಧವಾಗಿ ಮಾತಾಡಿ ಮಾತಾಡ್ತಾನೆ. ಪರವಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರೆ ಪರವಾಗಿ ಆಗ್ತದೆ, ವಿರೋಧವಾಗಿದ್ದವನು ಚೆನ್ನಾಗಿ ಮಾಡಿದ್ರೆ ವಿರೋಧವಾಗಿ ಆಗ್ತದೆ. ಈಗ ನಾವೆಲ್ಲರೂ ಕೂಡ ವಿರೋಧ ಮಾಡಕತ್ರೆ ಆಟೋಮೆಟಿಕ್ಲಿ ಅವನು ಪರವಾಗಿ ಬಂದ್ಬಿಡ್ತಾನೆ ಅಲ್ಲಿ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೊ ಇದಕ್ಕೆ ಆಸ್ಪದ ಕೊಡಬಾರ್ದು ಅನ್ನುವಂಥದ್ದು. ಜೊತೆಗೆ ನಮ್ಮ ಭಾಷೆ ಶ್ರೇಷ್ಠ, ತಮಿಳು ಕನಿಷ್ಠ ಅನ್ನುವಂಥ ವಾದಕ್ಕೆ ನಾವು ಕನ್ನಡಿಗರು ಬರಲ್ಲ. ಅವ್ರಿಗೆ ಅವ್ರ ಭಾಷೆ ಶ್ರೇಷ್ಠ, ನಮಗೆ ನಮ್ಮ ಭಾಷೆ ಶ್ರೇಷ್ಠ. ಅವರಪ್ಪನ ಅವ್ರು ಪೂಜೆ ಮಾಡ್ಕೊಳ್ಳಿ, ನಮ್ಮಪ್ಪನ ನಾವು ಪೂಜೆ ಮಾಡ್ಕೊತೀವಿ, ನಮ್ಮ ತಾಯಿ ಭುವನೇಶ್ವರ ನಾವು ಪೂಜೆ ಮಾಡ್ಕೊತೀವಿ, ಅವ್ರದನ್ನ ಅವ್ರು ಪೂಜೆ ಮಾಡ್ಕೊಳ್ಳಿ. ನಾವೆಷ್ಟು ವಿಶಾಲ ಹೃದಯದವ್ರು ಅಂದರೆ ಸರ್, ನಮಗೆ ನೀರಿಲ್ಲ ಅಂದ್ರೆ ಅವ್ರು ನೀರು ಬಿಡ್ತೀವಿ. ತಮಿಳ್ನಾಡಿಗೆ ಹೋಗಿ ನೀವು ಒಂದು ಸ್ವಲ್ಪ ನೀರು ಕೊಡಿ ಕೇಳ್ಕೊಂಡ್ರೆ ನೋಡೋಣ, ಯಾವನೂ ಕೊಡಲ್ಲ.
ಯಾವನು ಕೊಡಲ್ಲ ಸರ್. ಯಾಕಂತ ಹೇಳಿದ್ರೆ ಪೋಡಡೆ ಪೋಡ ಅಂತಾರೆ ಅವರು. ನಾವು ಹಂಗಲ್ಲ, ಕನ್ನಡಿಗರಲ್ಲವೇ ವಿಶಾಲ ಹೃದಯದವರು ಅನ್ನುವಂಥ ಒಂದು ಮಾತಿದೆ ನಮಗೆ. ಆಮೇಲೆ ನಮ್ಮ ಕನ್ನಡಿಗರ ಬಗ್ಗೆ ಸರ್, ಕವಿರಾಜ ಮಾರ್ಗಕಾರ ಎಂಟನೇ ಶತಮಾನದಲ್ಲಿ ನಮ್ಮ ಕವಿರಾಜ ಮಾರ್ಗಕಾರ ತುಂಬ ಚೆನ್ನಾಗಿ ಹೇಳ್ತಾನೆ ಸರ್. ಏನು ಹೇಳ್ತಾನಂದ್ರೆ, ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತಿ ಮತಿಗಳು ಅಂತಾನ್ರಿ ಅವ. ಅಂದರೆ ಕನ್ನಡಿಗರು ಕುತ್ಕೊಂಡು ಓದಂಗಿಲ್ಲ, ಕಾವ್ಯವನ್ನ ಬರೆಯಕತ್ರ ಪುಟಗಂಟ್ಲೆ ಬರೀತಾರೆ ಅನ್ನುವಂಥದ್ದು. ಅಂತಹ ತಾಕತ್ತಿರುವಂತಹ ನಾವುಗಳು. ಹಂಗ ನಮಗೆ ಈ ತಾಕತ್ತು ಬಂದಿದ್ದು ಎದರಿಂದ? ನಮ್ಮ ಭಾಷೆಯಿಂದ. ನಮ್ಮ ಭಾಷೆಗೆ ಅಷ್ಟು ಇತಿಹಾಸ ಇದೆ. ಅಂತಹ ಭಾಷೆ ಬಗ್ಗೆ ಇವರು ಕೀಳುಮಟ್ಟದಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವು ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು. ಇದರ ಜೊತೆ ಜೊತೆಯಲ್ಲಿ ನಾನು ಅವ್ರಿಗೆ ಹೇಳುವಂಥದ್ದು, ಇದೇ ಕವಿರಾಜ ಮಾರ್ಗದಲ್ಲಿ ಕನ್ನಡಿಗರ ಸಾಮರ್ಥ್ಯದ ಬಗ್ಗೆನೂ ಒಂದು ಮಾತು ಹೇಳಿದ್ದಾನೆ ಕವಿರಾಜ ಮಾರ್ಗಕಾರ. ಅಭಿಮಾನಿಗಳು ಅತ್ಯುಗ್ರರ್ ಅನ್ನುವಂಥ ಮಾತನ್ನು ಹೇಳಿದ್ದಾನೆ. ನಾವು ಕನ್ನಡಿಗರ ಕನ್ನಡದ ಅಭಿಮಾನಿಗಳು. ನಾವೇನಾದರೂ ಒಂದು ಸಾರಿ ಏನಾದರೂ ಉಗ್ರ ರೂಪವನ್ನು ತಾಳಿದೆ ಅಂದರೆ ಸೊ ಮುಂದೆ ಯಾರಿದ್ರೂ ಕೂಡ ಸುಟ್ಟು ಹೋಗೋದ್ರಲ್ಲಿ ಎರಡು ಮಾತಿಲ್ಲ. ಈಗ ನೀವೆಲ್ಲರೂ ಕನ್ನಡಿಗ ಬಗ್ಗೆ ಏನಾದ್ರು ಪ್ರಾಬ್ಲಮ್ ಆದಾಗ ಕನ್ನಡ ರಕ್ಷಣಾ ವೇದಿಕೆ ಹೋರಾಟ ಮಾಡಬೇಕು, ಅವ್ರು ಯಾರೋ ರೂಪೇಶ್ ರಾಜಣ್ಣ ಹೋರಾಟ ಮಾಡಬೇಕು, ವಾಟಾಳ್ ನಾಗರಾಜ್ ಹೋರಾಟ ಮಾಡಬೇಕು. ಆ ಕಾಲ ಹೊರಟೋಯ್ತು ಇವಾಗ. ಕನ್ನಡದ ಬಗ್ಗೆ ಏನಾದ್ರು ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಪ್ರತಿಯೊಬ್ಬನೂ ಕೂಡ ಕೆರಳ್ತಾನೆ. ನಮ್ಮ ಕೆರಳಿದ ಸಿಟ್ಟಿಗೆ ನೀವೆಲ್ಲರೂ ಬೂದಿ ಆಗೋದು ಖಂಡಿತ. ಅಂತಹ ಕೆಲಸಕ್ಕೆ ಕೈ ಹಾಕಿ ಹೋಗ್ಬಿಡಿ. ಅಣ್ಣ ತಮ್ಮಂದ್ರದ ಜೀವನ ಮಾಡೋಣ, ಪ್ರೀತಿಯಿಂದ ಬರ್ರಿ, ಏನು ಬೇಕಾದ್ರೂ ಕೊಡೋಣ. ಸೊ ಈ ರೀಸೆಂಟಾಗಿ ಒಂದು ಇಶ್ಯೂ ಆಯಿತು ಸರ್. ಅದು ತಮಿಳ್ನಾಡಿಗೆ ಯಾರೋ ಒಬ್ಬ ನಮ್ಮ ಕರ್ನಾಟಕದ ಟೆಂಪೋ ಟ್ರಾವೆಲರಲ್ಲಿ ಕನ್ನಡ ಬಾವುಟ ಕಟ್ಕೊಂಡು ಹೋಗಿದ್ದಾರೆ ಅನ್ನೋದಕ್ಕೆ ಹೊಡೆದು ಆ ಬಾವುಟ ಬಿಚ್ಚಿ ಕಳಿಸಿದ್ರು. ಮರುದಿನನೇ ತಮಿಳ್ನಾಡಿನಲ್ಲಿ ಐದು ನೂರು ಟೆಂಪೋ ಟ್ರಾವೆಲರ್ಗಳು ಬಾವುಟ ಕಟ್ಕೊಂಡು ಇಡೀ ತಮಿಳ್ನಾಡು ಸುತ್ತಿ ಬಂದಿದ್ರು. ಅದು ಅವ್ರಿಗೆ ಮುಟ್ಟಿ ನೋಡ್ಕೊಳ್ಳಂಗೆ ಇವತ್ತು ಕೊಟ್ಟಿದ್ದೀವಿ. ಮತ್ತೆ ಪದೇ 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 ಖ್ಯಾತಿ ತೆಗಿತಿದ್ದಾರೆ. ಅದಕ್ಕೆ ನಮ್ಮ ನಾಯಕರಾಗಿರ್ಬೋದು, ನಮ್ಮ ಚಲನಚಿತ್ರ ನಟರಾಗಿರ್ಬೋದು, ಯಾರು ಇದಕ್ಕೆ ಆಸ್ಪದ ಕೊಡಬಾರ್ದು ಅನ್ನುವಂಥದ್ದು. ಸೊ ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳಿಗೆ ಧಕ್ಕೆ ಬರುವಂಥ ಸನ್ನಿವೇಶ ಆದರೆ ನಾವೊಂದು ಕಡಖಂಡಿತವಾಗಿ ಎದ್ದು ನಿಂತೇ ನಿಲ್ತೇವೆ ಅನ್ನುವಂಥದ್ದು. ಕನ್ನಡಿಗರಲ್ಲಿ ಯಾವುದೇ ರೀತಿಯಾಗಿರುವಂಥ ತಾರತಮ್ಯಗಳಿಲ್ಲ. ನಾವು ನಮ್ಮನ್ನು ಪ್ರೀತಿಸೋದು ಗೊತ್ತು, ನಮ್ಮ ಮುಂದೆ ಇದ್ದಂಥವ್ರನ್ನು ಪ್ರೀತಿಸೋದು ಗೊತ್ತು. ನಮ್ಮ ಮುಂದೆ ಇದ್ದಂಥವ್ರು ನಮ್ಮ ಪ್ರೀತಿಯನ್ನು, ನಮ್ಮ ತಾಳ್ಮೆಯನ್ನು ಏನಾದರೂ ಅವರು ಬಲಹೀನತೆ ಅಂತ ಅನ್ಕೊಂಡ್ರೆ ಉತ್ತರ ಮಾತ್ರ ತುಂಬ ಚೆನ್ನಾಗಿ ಕೊಡ್ತೀವಿ ಸರ್. ಅದನ್ನು ತಗೊಳಕ್ಕೆ ರೆಡಿ ಇರಬೇಕಾಗ್ತದೆ. ಇಷ್ಟು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.